ರೈತ ದಿನಾಚರಣೆಯನ್ನು ತಡವಾಗಾದ್ರೂ ಅರ್ಥಪೂರ್ಣವಾಗಿ ಆಚರಿಸೋ ನಿಟ್ಟಿನಲ್ಲಿ ಕೃಷಿಕ ಸಮಾಜ, ಕೃಷಿಕ ಇಲಾಖೆ ಮತ್ತು ತಾಲೂಕಿನ ರಾಜ್ಯದ ಎಲ್ಲ ಕೃಷಿಕ ಸಮಾಜದ ಪದಾಧಿಕಾರಿಗಳ ಸಹಕಾರದಿಂದ ಒಂದು ಒಳ್ಳೆಯ ಬೆಳವಣಿಗೆಯಾಗಿದೆ. ಇದು ಇನ್ನೂ ಅರ್ಥಪೂರ್ಣವಾಗಿ ಆಚರಿಸೋಕ್ಕೆ ತಜ್ಞರ ಇತ್ತೀಚಿನ ಅನ್ವೇಷಣೆಗಳು ಇವನ್ನೆಲ್ಲ ಶುರು ಮಾಡಿದರೆ ಮುಂದಿನ ದಿನಗಳಲ್ಲಿ ಇನ್ನ ಹಾಲು ಉತ್ಪಾದಕರ ಸಹಕಾರ ಸಂಘಗಳಿರ್ಬೋದು, ಪ್ರಾಥಮಿಕ ಕೃಷಿ ಪತ್ತಿನ ಕೃಷಿ ಸಹಕಾರ ಸಂಘಗಳು, ಇವನ್ನೆಲ್ಲ ಒಟ್ಟುಗೂಡಿಸ್ಕೊಂಡು ಒಂದು ದೊಡ್ಡದಾಗಿ ರೈತ ದಿನಾಚರಣೆಯನ್ನು ಆಚರಿಸಬೇಕು ಅಂತ ಈ ಸಂದರ್ಭದಲ್ಲಿ ಇದನ್ನ ಕೃಷಿಕ ಸಮಾಜ ನಾಯಕತ್ವ ವಹಿಸ್ಕೊಬೇಕು. ಪ್ರಗತಿಪರ ರೈತರಿಗೆ ಒಂದು ಸನ್ಮಾನ ಇವೆಲ್ಲ ಮಾಡಬೇಕು. ಮತ್ತೆ ಹೊಸ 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 ಅನ್ವೇಷಣೆಗಳು ಕೆಲವು ನಮ್ಗೆ ಗೊತ್ತೇ ಇರೋಲ್ಲ. ನಾನು ನಿನ್ನೆ ಇಫ್ಕೋನಲ್ಲಿ ಹೋಗಿದ್ದೆ. ನಮ್ಮಲ್ಲಿ ನ್ಯಾನೋ ಯೂರ ಯೂರಿಯಾ ಹೋಗ್ತಾ ಇಲ್ಲ, ಡಿ ಎ ಪಿ ಹೋಗ್ತಾ ಇಲ್ಲ, ಅಮೇರಿಕಾಕ್ಕೆ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಹೆಚ್ಚಿನ ತಿಳುವಳಿಕೆ ಕೊಟ್ಟು ಈಗಾಗಲೇ ತಜ್ಞರು ಹೇಳಿದ್ರು ಮಣ್ಣಿನ ಗುಣ ಹಾಳಾಗ್ತಾ ಇದೆ ಅಂತ. ಇಫ್ಕೋ ಅತಿ ಹೆಚ್ಚಿನ ದೊಡ್ಡ ರಸಗೊಬ್ಬರ ತಯಾರಿಕಾ ಸಂಸ್ಥೆ ಪ್ರಪಂಚದಲ್ಲೇ. ಅವರು ಮುಂದೆ ಇಟ್ಟಿದ್ದ ಹೆಜ್ಜೆನ ಒಂದು ಹೆಜ್ಜೆ ಹಿಂದೆ ಇಟ್ಟಿದ್ದಾರೆ. ಈಗಾಗಲೇ ರಸಗೊಬ್ಬರದಿಂದ ಆಗಿರುವಂಥ ಆ ನಷ್ಟ ತಪ್ಪಿಸ್ಬೇಕು ಅಂತ ಈಗ nano urea, nano D A ಪಿಗೆ ಬಂದವ್ರೆ. ಅವರು ನಿನ್ನೆ ಮಾತಾಡ್ತಾ ಹೇಳಿದ್ರು, ಹೊಸಕೋಟೆ ತಾಲೂಕಲ್ಲಿ ಒಂದು ಹತ್ತು ಎಕರೆ ಜಮೀನು ಕೊಡಿಸ್ರಿ, ನಮ್ಮ ಸಂಶೋಧನೆ ಅಭಿವೃದ್ಧಿಗೆ ಒಂದು ಜಾಗ ಬೇಕು ಅಂತ ಹೇಳಿದ್ರಿ. ಶಾಸಕರ ಹತ್ರ ಮಾತಾಡಿದ್ರಿ, ಅದನ್ನ ಒದಗಿಸ್ಕೊಡ್ತೀರಿ ಅಂತ ಶಾಸಕರು ಸಹ ಅವ್ರಿಗೆ ಆಶ್ವಾಸನೆ ಕೊಟ್ಟವ್ರೆ. ಯಾಕೆ ನಾವು ಹೇಳ್ತೀರಿ ಅಂದ್ರೆ, ಇಫ್ಕೋಯಿಂದ ಆಗಿರೋ ತಪ್ಪನ್ನ ಅವರು ಒಂದು ಹೆಜ್ಜೆ ಹಿಂದಿಟ್ಟವ್ರಂದ್ರೆ ಅವ್ರು ನ್ಯಾನೋ ಡಿ ಎ ಪಿ ಯೂರಿಯಾಗೆ ಬಂದಿದ್ದಾರೆ. ಹಂಗೆ ಮುಂದಿನ ದಿನಗಳಲ್ಲಿ ಸಾವಯವ ರಸಗೊಬ್ಬರಗಳ ಬಗ್ಗೆ ಅವರು ಹೆಚ್ಚಿನ ಗಮನ ಹರಿಸ್ತೀರಿ ಹರಿಸ್ತೀರಿ ಅಂತ ಹೇಳಿದ್ದಾರೆ. ಅದ್ರ ಬಗ್ಗೆ ನಾವು ಶಾಸಕರ ಹತ್ರ ಹೇಳಿ ನಾ ಅಭಿ ಸಂಶೋಧನೆ ಮತ್ತು ಅಭಿವೃದ್ಧಿ ಕೇಂದ್ರನ ಇಫ್ಕೋದವ್ರನ್ನ ನಮ್ಮ ತಾಲೂಕು ತರುವಂಥ ಪ್ರಯತ್ನ ಮಾಡೋಣ. ನೀವು ಮುಂದಿನ ವರ್ಷ ಪ್ರಗತಿಪರ ರೈತರು ಕರೆಸಿ ಅವ್ರಿಗೆ ಸನ್ಮಾನ ಮಾಡಿದ್ರೆ ಇನ್ನ ಒಂದು ರೈತರಿಗೆ ಬೆಂತಟ್ಟಿ ಅವ್ರನ್ನ ಪ್ರೋತ್ಸಾಹ ಪ್ರೋತ್ಸಾಹ ಮಾಡಿದಾಗ ಆಗುತ್ತೆ. ಈ ಸಂದರ್ಭದಲ್ಲಿ ಮಾತನಾಡಲು ಅವಕಾಶ ಕೊಟ್ಟ ನಿಮ್ಮೆಲ್ರಿಗೂ ವಂದಿಸಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.